ಇಲ್ಲ ಅಂತಂದ್ರೆ ದಿನ ಕಾವಳ ಬೀಳಲ್ಲ.
ನಾನು ಕೊಡ್ಬೋದು.
ಅಪ್ಪ ಮಗಳದ್ದು ಇದೆ ಈ ಗೋಲ್ಡ್ ನೋಡೋಕ್ಕಾಗಲ್ಲ.
ಮುತ್ತು ಕೊಡ್ಬಿಡು ಅಂತಾಳೆ, ನನಗೆ ಗೊತ್ತಾ ನಿಂಗೆ?
ಹ್ಞೂ, ಮುತ್ತು ಕೊಡಬೇಡ. ಯಾಕೆ ಅಂತಂದ್ರೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ಹೋಯ್ತು ಇವಾಗ ಒಳಗಡೆ, ಹಂಗಾಗಿ ಅಪ್ಪನ ಮೇಲೆ ಲವ್ ಜಾಸ್ತಿ ಆಗಿರೋದು. ಅಮ್ಮ ಅನ್ಕೊಂಡ್ರೆ ಆಗಲ್ಲ, ಬೇಕಾರೆ ಕೇಳ್ರಿ.
ಇಷ್ಟ ಇಲ್ಲ ಅಂತ ಹೇಳಿ ಮಗಳೇ.
ಮಮ್ಮಿ ಅಂದ್ರೆ ಇಷ್ಟ ಇಲ್ಲ ತಾನೇ?
ಇಷ್ಟ ಇಲ್ಲ.
ಹ್ಞೂ, ಯಾಕೆಂದ್ರೆ ಬಿಸ್ಕೆಟು ಇಷ್ಟನೋ ಇಲ್ಲ ಅಂತಂದ್ರೆ ದಿನ ಕಾವಳ ಬೀಳಲ್ಲ. ಇಲ್ಲ ಹಂಗಲ್ಲ, ನನ್ನ ಮಗಳಿಗೆ ನಾನಂದ್ರೆ ಭಾಳ ಇಷ್ಟ. ಕೋಟೆ ಇದು ಸೂಪರ್ ಆಗೈತೆ ಮಾತ್ರ.
ಓಕೆ.
Hello friends, welcome back to my YouTube channel sihinenapukannadavlogs. Friends, ನಾವು ಗೋವಾದ ಅಗೋಡ ಪೋರ್ಟ್ನಲ್ಲಿದ್ದೀವಿ. ಇವಾಗ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಇದರ ಒಂದು ಹಿಸ್ಟ್ರಿನ ಇಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ, ಅಂದರೆ ರಚಿಸಿ ಇಟ್ಟಿದ್ದಾರೆ. ಹಿಂದಿ ಮತ್ತು ಇಂಗ್ಲೀಷಲ್ಲಿರುತ್ತೆ, ಮತ್ತು ಅದು ಯಾವ್ಯಾವ ರೀತಿ ಕಟ್ಟಿದ್ದಾರೆ ಅಂತಲೂ ನೀವು ಬೋರ್ಡಲ್ಲಿ ಬರೆದಿರ್ತಾರೆ. ನಾವು ಇವಾಗ ಎಂಟರ್ ಕೊಡ್ತಾ ಇದ್ದೀವಿ. ಇದು ಫಸ್ಟು ಮೇನ್ ಗೇಟ್. ಇದು ಒಳಗಡೆ ಹೋಗ್ತಾ ಇರಬೇಕಾದ್ರೆ ಕೋಟೆ ಒಳಗಡೆ ಏನೇನು ಸಿಗುತ್ತೆ, ಅದರ ಇತಿಹಾಸ ಏನು ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ, ನನಗೆ ಗೊತ್ತಿರೋ ಅಷ್ಟು. ಹದಿನೇಳನೇ ಶತಮಾನದ ಗೋವಾದಲ್ಲಿ ಸಂರಕ್ಷಿತವಾದ ಒಂದು ಕೋಟೆ ಇದೆ ಅಂದರೆ ಅದು ಪೋರ್ಚುಗೀಸ್ ಕೋಟೆ, ಅದೇ ಅಗೋಡ ಕೋಟೆ. ಈ ಕೋಟೆ ಮಧ್ಯದಲ್ಲಿ ದೊಡ್ಡದೊಂದು ಲೈಟ್ ಹೌಸ್ ಇದೆ. ಅದು ಅರಬಿಕ್ ಸಮುದ್ರ ಮುಮ್ಮುಖವಾಗಿ ನಿರ್ಮಾಣ ಮಾಡಿದ್ದಾರೆ. ಡಾಲ್ಫಿಶ್ ನೋಡಿದ್ದು ಇದೇ ಸಮುದ್ರದಲ್ಲಿ ಅಂತ ಆಮೇಲೆ ಗೊತ್ತಾಯಿತು. ಸೊ ಇಲ್ಲಿಂದ ಆ ಸಮುದ್ರ ಕಾಣುತ್ತೆ.
ಹಾಂ, ಆಮೇಲೆ ಬೇಕಾದ್ರೆ ಇಳ್ಬಿಟ್ಟು ಕೆಳಗಡೆ ಹೋಗೋಣ. ಓಹೋ ಹಿಮಾಲಯ. ಇರು ಇರು ಇರು.
ಫ್ರೆಂಡ್ಸ್, ಡಚ್ಚರು ಮತ್ತು ಮರಾಠರ ವಿರುದ್ಧ ರಕ್ಷಣೆ ಒದಗಿಸಲು ಈ ಕೋಟೆನ ಸಾವಿರದ ಆರುನೂರ ಹನ್ನೆರಡರಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಆ ಕಾಲದಲ್ಲಿ ಯುರೋಪ್ನಿಂದ ಬರೋ ನೌಕೆಗಳಿಗೆಲ್ಲ ಇದು ಒಂದು ಸಂದರ್ಭ ಬಿಂದು, ಅಂದರೆ ಒಂಥರ ಲ್ಯಾಂಡ್ ಮಾರ್ಕ್ ಥರ ಗುರ್ತಾಗಿತ್ತು. ಅದು ಯಾಕೆ ಏನು ಅಂತ ಹೇಳ್ತೀನಿ. ಇನ್ನು ಈ ಕೋಟೆಗೆ ಹೋಗ್ಬೇಕಾದ್ರೆ ರೂಲ್ಸು ರೆಗ್ಯುಲೇಷನ್ಸ್ ಏನೇನಿದೆ ಅಂತಂದರೆ, ನಾವು ಒಬ್ಬರಿಗೆ ಇಂಡಿಯನ್ಸ್ಗೆ ಇಪ್ಪತ್ತೈದು ರೂಪಾಯಿ ತೊಗೊತಾರೆ, ಫಾರಿನರ್ಸ್ಗೆ ಬಂದು ಮುನ್ನೂರು ರೂಪಾಯಿ ತೊಗೊತಾರೆ, ಕಾರ್ ಪಾರ್ಕಿಂಗಿಗೆ ನೂರು ರೂಪಾಯಿ ತೊಗೊತಾರೆ, ಬೈಕ್ ಪಾರ್ಕಿಂಗಿಗೆ ಐವತ್ತು ರೂಪಾಯಿ ತೊಗೊತಾರೆ. ಇನ್ನು ಟೈಮಿಂಗ್ಸ್ ಹೇಳೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಓಪನ್ನು, ಸಂಜೆ ಆರು ಗಂಟೆ ಕ್ಲೋಸು.
ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀಯನೋ?
ಕೋಟೆ ಮಧ್ಯದಲ್ಲಿ ಚೌಕಾಕಾರದಲ್ಲಿ ಏನು ಕಾಣಿಸ್ತಿದೆ ಇಲ್ಲೇ ನೋಡಿ, ಒಳಗಡೆನೇ ಸಿಹಿ ನೀರಿನ ಬುಗ್ಗೆ ನಿಲ್ತಿದ್ದಿದ್ದು. ಹಡಗುಗಳಿಗೆ ನೀರನ್ನ ಇಲ್ಲಿಂದನೇ ಪೂರೈಕೆ ಮಾಡ್ತಿದ್ರು. ಈ ಕಾರಣದಿಂದ ಈ ಕೋಟೆಗೆ ಅಗೋಡ ಕೋಟೆ ಅಂತ ಹೆಸರು ಬಂತು. ಪೋರ್ಚುಗೀಸ್ ಭಾಷೆಯಲ್ಲಿ ಅಗೋಡ ಅಂತ ಅಂದ್ರೆ ನೀರು ನಿಲ್ಲೋದು ಎಂದರ್ಥ. ಹೋಗೋ ಬರೋ ಹಡಗುಗಳು ಇಲ್ಲೇ ಬಂದು ನಿಂತು ನೀರನ್ನ ಪೂರೈಕೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಎಲ್ಲೂ ನೀರು ಕುಡಿಯೋಕ್ಕೆ ಸಿಗ್ತಿರ್ಲಿಲ್ಲ.
<laughs> ಎಕೋ ಎಕೋ ಕೇಳಿಸುತ್ತೆ, ಕಿರ್ಚೋದು ಎಕೋ ಕೇಳಿಸುತ್ತೆ ಇದ್ರೊಳಗಡೆಯಿಂದ ಕೂಗು. ನಾನು ಕೂಗ್ಲಾ? Ready set go. I love you Chinima.
Aguada ಕೋಟೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ಜನರು ಮಾತ್ರ ತಿಂದಿರೋದು ಕುಡ್ದಿರೋದನ್ನೆಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಒಯ್ತಾ ಇರ್ತಾರೆ. ಕುಡಿಯೋಕ್ಕೆ ಜನರಿಗೆ ಹೊರಗಡೆ ನೀರಿನ ವ್ಯವಸ್ಥೆ ಕೂಡ ಇದೆ. ಮದುವೆ ಫೋಟೋಶೂಟು ಮತ್ತೊಂದು ಮಗದೊಂದು ಏನಾದರೂ ಮಾಡ್ಕೊಳ್ಬೇಕು ಅಂತ ಗೊತ್ತಿಲ್ಲದೆ ಇರೋರಿಗೆ ಈ ಒಂದು ಸಂದೇಶ. ದೊಡ್ಡ ದೊಡ್ಡ ಕ್ಯಾಮ್ರಾಗಳಿಗೆ ಒಳಗಡೆ ಪ್ರವೇಶ ಇಲ್ಲ, ಚಿಕ್ಕ ಚಿಕ್ಕ ಕ್ಯಾಮ್ರಾ ಮತ್ತು ಫೋನ್ ಮಾತ್ರ ಒಳಗಡೆ ಬಿಡೋದು, ಚೆಕ್ ಮಾಡಿ ಬಿಡ್ತಾರೆ.
ಅಪ್ಪ ಮಗಳು ಇಬ್ರು ಬಿಸ್ಕೆಟ್ ತಿಂತ ಇದ್ದಾರೆ, ಬಿಸ್ಕೆಟ್ ತಿಂಡಿ ಪೋತ್ರು. ಬಟ್ ಗೊತ್ತಿಲ್ಲ, ಮೋಸ್ಟ್ಲಿ ಇರ್ಬೋದು.
ಅದೇನೋ ಜೈಲ್ ಇರಬೇಕು.
ಏ ಅವ್ರು ನನ್ನಲ್ಲಿ ಜೈಲ್ ಅಂತ ಅದೇನಾ ಇದು ಅಲ್ಲಿಂದ.
ಈ ನೀರು ನಿಲ್ತಿತ್ತು ಅಂತ ಹೇಳದ್ನಲ್ಲ, ಅದು ಇದೇ ಪ್ಲೇಸಲ್ಲೇನೆ. ಬಟ್ ಅದನ್ನ ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣವೇ ಓದೋಕ್ಕಿಂತ ಮುಂಚೆ ಏನು ಅಂದ್ಕೊಂಡೆ ಅಂದರೆ, ಇದೊಂದು ಬಂದು ಜೈಲು, ಎಲ್ಲ ಕೈದಿಗಳನ್ನ ಇಲ್ಲಿ ಹಾಕಿ ಸಾಯಿಸ್ತಾ ಇದ್ರು, ಅದಕ್ಕೆ ನಮಗೆ ಎಕೋ ಕೇಳಿಸ್ತಾ ಐತೆ, ಹಿಂಗೆಲ್ಲ ನನಗೆ ತಲೆ ಓಡ್ಬಿಡ್ತು. ನೋಡಿ ಸಖತ್ ಭಯ ಆಯಿತು ನೋಡ್ರಿ ಈ ಪ್ಲೇಸ್ ನೋಡ್ಬಿಟ್ಟು. ಬಟ್ ಅಲ್ಲಿ ಸಿಹಿ ನೀರನ್ನ ಸ್ಟೋರೇಜ್ ಮಾಡಿ ಇಟ್ಕೊತಾ ಇದ್ರಂತೆ. ಈ ಒಂದು ಕೆತ್ತನೆ ಎಷ್ಟು ವರ್ಷದ ಹಳೇದಂತ ಗೊತ್ತಿಲ್ಲ, ಬಟ್ ನೋಡಿ ಭಾಳ ಖುಷಿ ಆಯಿತು ಫ್ರೆಂಡ್ಸ್. ಅಲ್ಲಿ ನೋಡುವಂಥ ಪ್ಲೇಸ್ ಇನ್ನೂ ತುಂಬ ಚೆನ್ನಾಗಿದ್ದಾವೆ. ಟೈಮಿಂಗ್ಸ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ನಾವು ನೋಡೋಕ್ಕಾಗಿಲ್ಲ. ಅಲ್ಲಿ ರೆಸಾರ್ಟ್ಗಳಿದ್ದಾವೆ, ಹೋಟೆಲ್ಸ್ಗಳಿದ್ದಾವೆ. ಕೋಟೆ ಒಂದು ಸ್ವಲ್ಪ ಕೆಳಗಡೆ ಹೋದರೆ ಮತ್ತೊಂದು ಕೋಟೆ ಇದೆಯಂತೆ. ಸಮುದ್ರದ ಅಲೆಗಳು ಬಂದು ಆ ಕೋಟೆಗೆ ಗೋಡೆಗೆ ಹೊಡೆಯುತ್ತಂತೆ. ತುಂಬ ಚೆನ್ನಾಗಿದೆ ಅಲ್ಲೆಲ್ಲ ಪ್ಲೇಸು, ಹೋಗಿ ಅಂತಲೂ ಹೇಳ್ತಾ ಇದ್ರು. ಬಟ್ ನಮ್ಮ ಟೈಮ್ ಇಲ್ದಿರೋ ಕಾರಣ ಬಂದ್ವಿ ಫ್ರೆಂಡ್ಸ್. ಇಂಥ ಒಂದು ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಇರುತ್ತಾ ನನಗಂತೂ ಗೊತ್ತಿಲ್ಲ. ಬಟ್ ಎಲ್ಲಿ ಸೌಂದರ್ಯ ಇರುತ್ತೋ ಅಲ್ಲಿ ಅಪಾಯ ಇದ್ದೇ ಇರುತ್ತೆ. ಹಿಸ್ಟ್ರಿಯಲ್ಲಿ ಅಗೋಡ ಬಗ್ಗೆ ಓದಿದ್ದೆ, ಬಟ್ ನಾನು ಅಲ್ಲಿ ಬಂದು ವಿಸಿಟ್ ಮಾಡಿದ್ದು ಭಾಳ ಖುಷಿ ಕೊಡ್ತು ನನಗಂತೂ.
ಅಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ.
ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇದಾಗಿ ನಿಮಗೆ ಬರುತ್ತೆ. ಸೊ ಹಾಗಾಗಿ ಮರಿದೇನೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಗೋವಾಗೆ ಬಾಯ್ ಬಾಯ್ ಹೇಳ್ತಾ ನಾವು ಏರ್ಪೋರ್ಟ್ನ ಬಂದು ತಲುಪಿದ್ವಿ. ಟೂ ಅವರ್ಸ್ ಮುಂಚೆನೇ ನಾವು ಏರ್ಪೋರ್ಟಿಗೆ ಬರಬೇಕು, ಪ್ರತಿಯೊಂದು ಚೆಕ್ ಮಾಡಿಬಿಡೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ. ನೈಟ್ ಹೊತ್ತು ಲೈಟ್ ಸೆಟ್ಟಿಂಗು ಏರ್ಪೋರ್ಟು ಭಾಳ ಸುಂದರವಾಗಿ ಕಾಣಿಸ್ತಾ ಇತ್ತು ನೋಡಿ.
ಚಿನಿಮಾ ಚಿನಿಮಾ, ಗೋವಾಗ್ ಬಾಯ್ ಹೇಳದ್ಯಾ? ಮತ್ತೆ ಸಿಗೋಣ.
ಹೊಸ್ದಾಗಿ ಯಾವುದೇ ಊರಿಗಾಗಿರ್ಬೋದು, ಯಾವುದೇ ದೇಶಕ್ಕಾಗಿರ್ಬೋದು, ಏನೇ ಒಂದು ಕೆಲಸ ಆಗಿರ್ಬೋದು, ಅದರ ಒಂದು ಅನುಭವ ಇದೆಯಲ್ಲ, ಅದು ತುಂಬ ಮೆಮೊರಿ ಆಗಿರಬೇಕು ಅನ್ನೋದೇ ನನ್ನ ಒಂದು ಭಾವನೆ. ಆ ಕಾರಣದಿಂದನೇ ಪ್ರತಿಯೊಂದು ನಾನು ವೀಡಿಯೋ ಮತ್ತು ಫೋಟೋ ಮುಖಾಂತರ ಆವಾಗಲಿಂದ ಚಿಕ್ಕ ವಯಸ್ಸಿಂದನೂ ಈ ರೀತಿ ಮಾಡಿ ಇಟ್ಕೊಳ್ಳೋದು ನನಗೊಂದು ರೀತಿ ತುಂಬ ಇಷ್ಟ. ಏಕೆ ಅಂತಂದರೆ ಹೋಗ್ತೀವಿ ಬರ್ತೀವಿ, ಏನು ಮೆಮೊರಿಯಾಗಿದೆ, ಹೋಗಿದ್ವಿ ಅನ್ನೋದಕ್ಕೆ ಒಂದು ಏನೋ ನೆನಪಾಗಿರ್ಬೇಕಲ್ವ. ಸೊ ಹಾಗಾಗಿ ಗೋವಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ಲೈಟು ಮೇಲ್ಗಡೆ ಹಾರ್ತಿದ್ದಂಗೆ ಗೋವಾ ಫುಲ್ಲು ಲೈಟ್ ಸೆಟ್ಟಿಂಗು, ಅಂದರೆ ನೈಟ್ ಆದ್ರೇ ಗೋವಾ ಭಾಳ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಬಂದ್ಬಿಟ್ಟು. ಮಾರ್ನಿಂಗು ಬೀಚಸ್ ಎಲ್ಲ ನೋಡ್ತೀವಿ ಅಂದರೆ ನೈಟು ನೋಡಿ ಫುಲ್ಲು ಲೈಟ್ ಸೆಟ್ಟಿಂಗು ಅದು ಇದೆಲ್ಲ ಚೆನ್ನಾಗಿರುತ್ತೆ. ಹೋಗ್ತಾ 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 ಏರೋಪ್ಲೇನು, ನಾವು ಏರೋಪ್ಲೇನಲ್ಲಿ ಕುಂತೇ ಇಲ್ವೇನೋ, ಸುಮ್ಮನೆ ಏರೋಪ್ಲೇನ್ ನಿಂತಿದೆಯೇನೋ ಒಂದೇ ಜಾಗದಲ್ಲಿ ಅಂತ ಅನಿಸ್ತಿತ್ತು. ಮಾರ್ನಿಂಗಿಂತ ನಾವು ನೈಟ್ ಬಂದಿದ್ದು ಈ ಫ್ಲೈಟು ಸಖತ್ತಾಗಿದೆ ಮಾತ್ರ. ತುಂಬ ತುಂಬ ಸ್ಮೂತಾಗಿ ಕರ್ಕೊಂಡೋದ್ರು. ಯಾರೋ ಒಬ್ಬರು ನನಗೆ ಫ್ರೆಂಡ್ ಕಮೆಂಟ್ ಮಾಡಿದರು, ನಮಗೂ ಕೂಡ ಫ್ಲೈಟಲ್ಲಿ ಹೋಗಬೇಕು ಅಂತ ಇಷ್ಟ ಇದೆ ಮೇಡಮ್, ಆದರೆ ನಮಗೆ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ, ಏರೋಪ್ಲೇನ್ ಬ್ಲಸ್ಟ್ ಆಗಿಬಿಡುತ್ತೆ ಅಂತ ಭಯ ಅಂತಂತಾರೆ. ಅದೇ ಭಯದಲ್ಲೇ ನಾವು ಇದ್ದಿದ್ದು. ಒಂದು ಸತಿ ಹೋಗಿ ಬಂದರೆ ಭಯ ಕಡಿಮೆ ಆಗುತ್ತೆ. ಒಂದು ಸತಿ ಹೋಗಿ ಬನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫ್ಲೈಟಲ್ಲಿ ಬೇರೆ ದೇಶಕ್ಕೆ ಹೋಗೋಷ್ಟು ಬಜೆಟ್ ಎಲ್ಲ ನಮ್ಮ ಹತ್ರ ಇಲ್ಲ. ನಮ್ಮ ಬಜೆಟ್ಗೆ ತಕ್ಕನಾಗಿ ಫ್ಲೈಟಲ್ಲಿ ಹೋಗೋಕ್ಕೆ ಭಯ ಇರೋರು ಒಂದು ಸತಿ ಗೋವಾಗೆ ಹೋಗ್ಬಿಟ್ಟು ಬನ್ನಿ. ಸೊ ಒಂದು ನಲ್ವತ್ತೈದರಿಂದ ಒನ್ ಅವರ್ ಒಳಗಡೆನೆ ನಮ್ಮನ್ನ ಕರ್ಕೊಂಡೋಗಿ ಗೋವಾಗೆ ಬಿಡುತ್ತೆ ಫ್ಲೈಟು. ಸೊ ಆರಾಮಾಗಿ ಹೋಗ್ಬೋದು, ತೊಂದರೆ ಏನಿಲ್ಲ, ಭಯನೂ ಹೋಗುತ್ತೆ. ಮೊದಲೇ ನಾವು ಆರ್ಡರ್ ಮಾಡಿಲ್ಲ ಅಂತಂದರೆ ಫ್ಲೈಟಲ್ಲಿ ತಿನ್ನೋಕ್ಕೆ ಏನೂ ಸಿಕ್ಕಲ್ಲ. ನೀವು ಇನ್ ಕೇಸ್ ತಿಂತೀನಿ ಅನ್ನೋರು ಮೊದಲೇ ಆರ್ಡರ್ ಮಾಡಿರಬೇಕು. ಸಿಕ್ಕಿದ್ರೆ ಕಾಫಿ ಮತ್ತು ಟೀ ಸಿಗುತ್ತೆ. ಕಾಫಿನೂ ಇನ್ನೂರು ರೂಪಾಯಿ, ಟೀನೂ ಇನ್ನೂರು ರೂಪಾಯಿ. ಅದು ಬಿಟ್ಟರೆ ಫ್ರೀಯಾಗಿ ವಾಟರ್ ಬಾಟಲ್ ಸಿಗುತ್ತೆ. ಕೊನೆಗೆ ಹಾಗೋ ಹೀಗೋ ಬ್ಯಾಂಗ್ಳೂರು ಏರ್ಪೋರ್ಟು, ದೇವನಹಳ್ಳಿ ಏರ್ಪೋರ್ಟ್ಗೆ ಬಂದು ಏರೋಪ್ಲೇನು ಲ್ಯಾಂಡ್ ಆಗ್ತಾ ಇದೆ. ಸೊ ನಮ್ಮ ಬೆಂಗಳೂರು ಕೂಡ ಸುಂದರವಾಗಿ ಕಾಣಿಸುತ್ತೆ, ಯಾವ ಗೋವಾಗೇನು ಕಮ್ಮಿ ಇಲ್ಲ ಅಲ್ವಾ? ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲೇ ಆಲ್ಮೋಸ್ಟ್ ನಾವು ಟ್ರಿಪ್ಗಳಿಗೆಲ್ಲ ಹೋಗಿದ್ದು. ಅದರಲ್ಲಿ ಈ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಗೋವಾಗೆ ಹೋಗಿದ್ದಂತೂ ಅದು ನನ್ನ ಹಸ್ಬೆಂಡ್ ಬರ್ಡೇಗೆ ಭಾಳ ಖುಷಿ ಕೊಟ್ಟಿದೆ. ಸೊ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಾಯ್ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಾಯ್ ಹೇಳ್ತಾ ಎಲ್ಲರೂ ಖುಷಿ ಖುಷಿಯಾಗಿ ಹೊಸ ವರ್ಷನ ಬರ್ಮಾಡ್ಕೊಳ್ಳೋಣ. ಎಲ್ಲ ನನ್ನ ಫ್ರೆಂಡ್ಸ್ಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು.
Welcome back Bangalore. ನಮ್ಮ ಪಯಣ ಮನೆ ಕಡೆಗೆ.